ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ನಾನು ಸಂಜೆಯಿಂದನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಯಾವುದೇ ಥರ ವ್ಲಾಗ್ನ ನಾನು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಇದ್ದೇ ಇರುತ್ತೆ ನಮಗೆ ಪಿತೃಪಕ್ಷ ಅಲ್ವಾ, ಹಾಗಾಗಿ ಹಬ್ಬದ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಏನು ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ಸ್ವಲ್ಪ ಹಾಗೆ ಕಣ್ಣು ಕಾಣುವಂಥ ಧೂಳು, ಏಕೆಂದರೆ ಇವಾಗಲೇ ಮಾಡಿದ್ದು, ಏನು ಅಷ್ಟೇನು ಗಲೀಜು ಕೂಡ ಆಗಿಲ್ಲ, ನಾವೇನು ನಾನ್ ವೆಜ್ಜು ಕೂಡ ಮಾಡಿಲ್ಲ, ಹಾಗಾಗಿ ಜಾಸ್ತಿ ಮನೇನ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಲ್ಪ ಹಾಗೆ ಧೂಳೆಲ್ಲನೂ ತೊಗೊಂಡು ಧೂಳು ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಹಾಗೆ ಸ್ನಾನದ ಮನೆ ಕೂಡ ಎಲ್ಲನೂ ನೀಟ್ ಮಾಡಿಕೊಂಡು ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕೆಲಸ ಇತ್ತು, ಅಡುಗೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ತಿಂಡಿಗೆ ಬಂದು ದೋಸೆ ಮತ್ತು ನೆನ್ನೆ ಮೊಳಕೆ ಕಾಳು ಸಾಂಬಾರು ಮಾಡಿದ್ನಲ್ಲ, ಅದು ಹಾಗೆ ಉಳಿದ್ಬಿಟ್ಟಿತ್ತು. ಎಲ್ಲ ಚುರುಮುರಿ ತಿಂದು ಯಾರೂ ಕೂಡ ಊಟ ಮಾಡಲಿಲ್ಲ ಸರಿಯಾಗಿ, ಹಾಗಾಗಿ ಅದಕ್ಕೆ ದೋಸೆ ಮಾಡಿದ್ದೆ. ಬೆಂಡೆಕಾಯಿ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಯಾವುದೇ ರೀತಿ ಪಲ್ಯನ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅದಕ್ಕೇ ದೋಸೆನ ಮಾಡಿಕೊಟ್ಟಿದ್ದೆ. ಇವಾಗ ಮಧ್ಯಾಹ್ನ ಬಿಸಿಲು ವಿಪರೀತ ಬಿಸಿಲಿತ್ತು, ಸಖತ್ ಬಿಸಿಲಿತ್ತು. ಹಾಗಾಗಿ ಮಧ್ಯಾಹ್ನ ಎಲ್ಲರೂ ಕೂಡ ಮೊಸರಲ್ಲಿ ಸ್ವಲ್ಪ ಸ್ವಲ್ಪ ಅನ್ನನ ಊಟ ಮಾಡಿಕೊಂಡ್ರು. ದೊಡ್ಡ ಮಗ ಇನ್ನೇನೋ ಆವಾಗಲೇ ಟ್ಯೂಷನ್ಗೆ ಹೊರಟ ಅವನು, ಇನ್ನು ಚಿಕ್ಕವನು ಹೊರಗಡೆ ಹೋಗ್ತಾ ಇದ್ದೀವಿ ನಾವು ಇವಾಗ. ಅದಕ್ಕೋಸ್ಕರ ಅವನು ಅವರಪ್ಪ ಅವನು ಕೂಡ ಆಲ್ರೆಡಿ ಹೊರಗಡೆ ಹೋಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ತರಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗಿದ್ರೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ತರ್ತಾ ಇದ್ದೀವಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಪ್ಲೀಸ್ ಪ್ಲೀಸ್ ನೋಡೋರು ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಕೊಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ಮನೆಗೆ ಗೀಝರ್ನ ಹಾಕಿಸ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಬರೀ ಹಂಡೆ ಒಲೆ ಇದ್ದಿತ್ತು, ಸೋಲಾರ್ ಏನೂ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಎಮರ್ಜೆನ್ಸಿಗೆ ಅರ್ಜೆಂಟ್ಗೆ ಇರಲಿ ಅಂತ ನಾನು ಗೀಝರ್ನ ಹಾಕಿಸ್ಕೊಂಡಿದ್ದೀವಿ. ಹೇಗಿದೆ ನೋಡಿ ನಮ್ಮ ಮನೆ ಗೀಝರ್, ಸಾಕು ಚಿಕ್ಕದೆ ಇದು. ಎನಿ ಟೈಮ್ ನೀರು ಬರುತ್ತಂತೆ, ಆನ್ ಮಾಡಿದ ತಕ್ಷಣ ಫುಲ್ ನಾವು ಸ್ನಾನ ಮಾಡೋ ತನಕನೂ ಕೂಡ ನೀರು ಬರುತ್ತಂತೆ, ಚೆನ್ನಾಗಿ ಬಿಸಿ ನೀರು ಬರುತ್ತಂತೆ ಅಂತ ಹೇಳಿ ನನ್ನ ಮೈದನ್ನ ತಗೊಬಂದು ಹಾಕ್ಬಿಟ್ಟು ಹೋಗಿರೋದು ನಮ್ಮ ಮನೆ ಗೀಝರ್. ಚೆನ್ನಾಗಿದೆ ಅಲ್ವಾ, ಪುಟ್ಟದಾಗಿ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನವೀನ್ ಬೇಡ ಯಾಕೆ ಅಂತ ಹೇಳಿದ್ರೆ ಬೇಡ, ತಲೆ ಎಲ್ಲ ಉದುರೋಗ್ಬಿಡುತ್ತೆ ಅಂತ ಹೇಳಿ ಯಾವುದೇ ರೀತಿ ಗೀಸರ್ ಆಗಲಿ ಸೋಲಾರ್ ಆಗಲಿ ಆ ಥರ ಹಾಕಿಸ್ತಾ ಇರಲಿಲ್ಲ. ಹಂಡೆ ಒಲೆನೇ ಉರಿ ಹಾಕೋಣ ಅಂತ. ಆದರೆ ಇವಾಗ ದೊಡ್ಡವನು ತುಂಬ ಬೇಜಾರು ಮಾಡ್ತಾ ಇದ್ದ, ದೊಡ್ಡ ಮಗ. ಯಾಕೆ ಅಂತ ಹೇಳಿದ್ರೆ ಅವನು ಟ್ಯೂಷನ್ಗೆ ಬೆಳಿಗ್ಗೆನೇ ಹೋಗಬೇಕಲ್ವ, ಮಾರ್ನಿಂಗೇ ಹೋಗಬೇಕು. ಹಾಗಾಗಿ ಚಳಿ ಅಮ್ಮ, ತಣ್ಣೀರಲ್ಲಿ ಮುಖ ಏನು ತೊಳೆಯೋಕ್ಕಾಗಲ್ಲ, ಚಳಿ ಆಗ್ತಾ ಇರುತ್ತೆ ಅಂತ ತುಂಬ ಬೇಜಾರು ಮಾಡ್ತಾಯಿದ್ದ. ಅದಕ್ಕೋಸ್ಕರ ನಾನು ನವೀನ್ಗೆ ಹೇಳಿದೆ, ಚಿಕ್ಕದು ಹಾಕಿಸ್ಕೊಳ್ಳೋಣ, ಏನು ತಲೆಗೆ ಹಂಡೆ ಉರಿ ಹಾಕ್ಕೊಂಡೆ ತಲೆಗೆ ಸ್ನಾನ ಮಾಡ್ಕೊಂಡ್ರಾಯ್ತು, ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳಿ ನಾವು ಗೀಝರ್ನ ಹಾಕಿಸ್ಕೊಂಡಿರೋದು. ಇವಾಗ ನಾವು ಸ್ವಲ್ಪ ಮನೆಗೆ ಸಾಮಾನು ತಗೊಬರ್ಬೇಕು, ಏಕೆಂದರೆ ಹಬ್ಬ ಅಂತ ಹೇಳಿದ್ರೆ ಗೊತ್ತಿರುತ್ತಲ್ವ ಏನೇನು ಸಾಮಾನು ತರಬೇಕು ಅಂತ. ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ, Reliance ಗೆ ಹೋಗ್ತಾ ಇದ್ದೀವಿ. ಏನೇನು ಸಾಮಾನು ತೊಗೋತೀನಿ, ಏನೆಲ್ಲ ತೊಗೋತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೋ ಸ್ಕಿಪ್ ಮಾಡಿದೆ, ಮಿಸ್ ಮಾಡಿದೆ, ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹೊರಡೋಣ. ಆವಾಗಲೇ ನವೀನು ಹೋಗಿ, ನವೀನ್ ಹೊರಗಡೆ ನಿಂತಿದ್ದಾರೆ, ನನ್ನ ಚಿಕ್ಕ ಮಗನೂ ಕೂಡ ಹೋಗಿ ನಿಂತಿದ್ದಾನೆ. ನೀನು ಬೈತಾರೆ, ನೀನು ಯಾವಾಗಲೂ ಲೇಟೇ ಮಾಡೋದು ಅಂತ. ಇದನ್ನು fit ಮಾಡಿದ್ದು ಕೂಡ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಆವಾಗಲೇ ನಾನು ನಿಮ್ಮನ್ನ ಭೇಟಿಯಾಗೋಕ್ಕಾಗಲಿಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಬನ್ನಿ. ನಾವು ಇವಾಗ ಹೊರಡ್ತೀವಿ. ಓಕೆ.
ಇನ್ನೂ ಒಂದು ಚಿಕ್ಕದಾಗಿ ಗೀಝರ್ನ ಹಾಕಿಸ್ಕೊಳ್ಳೋಣ ಅಂತ ನಾನು ನವೀನ್ಗೆ ಹೇಳಿದೆ. ನವೀನ್ ಯಾವಾಗಲೂ ಕೇಳ್ತಾನೆ ಇರಲಿಲ್ಲ, ಬೇಡ ಸುಮ್ಮನೆ ಇರು, ಅದರಿಂದೆಲ್ಲ ಎಫೆಕ್ಟೇ ಜಾಸ್ತಿ ಅಂತ ಹೇಳ್ತಾನೆ ಇದ್ದರು. ಆದರೆ ನನ್ನ ಮಗ ದೊಡ್ಡವನು, ಇವಾಗ ಬೇಗ ಮಾರ್ನಿಂಗ್ ಟ್ಯೂಷನ್ ಇರೋದ್ರಿಂದ ಹೋಗೋದ್ರಿಂದ ಅವನು ಬೆಳಗ್ಗೆ ಟೈಮು ಕೈಕಾಲು ಮುಖ ತೊಳೆಯೋಕ್ಕೆ ತುಂಬಾ ಬೇಜಾರು ಮಾಡ್ತಿದ್ದ. ಅಮ್ಮ ತಣ್ಣಗಿದೆ ನೀರು, ತೊಳೆಯೋಕ್ಕಾಗಲ್ಲ ಕಣಮ್ಮ, ಚಳಿ ಆಗುತ್ತೆ, ತುಂಬಾ ಚಳಿ ಆಗುತ್ತೆ ಅಂತ ಅಂತ ಇದ್ದ. ಆವಾಗ ನಾನು ನವೀನ್ಗೆ ಹೇಳಿದೆ, ಚಿಕ್ಕದಾಗಿ ಒಂದು ಹಾಕಿಸ್ಕೊಳ್ಳೋಣ, ಅರ್ಜೆಂಟ್ಗೆ ಎಮರ್ಜೆನ್ಸಿಗೆ ಇರುತ್ತೆ ಕೈಕಾಲು ಮುಖ ತೊಳ್ಕೊಳ್ಳೋಕ್ಕೆ, ಮತ್ತು ಏನಾದರೂ ಎಮರ್ಜೆನ್ಸಿ ಸ್ನಾನ ಮಾಡಬೇಕು ಅಂತ ಏನಾದ್ರು ಇದ್ದರೆ ಆಗುತ್ತೆ, ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಅಂದೆ. ಸರಿ ಅಂತ ಹೇಳಿ ನಮ್ಮ ಉಮೇಶಣ್ಣಂಗೂ ಕೂಡ ಹೇಳಿದ್ದೆ, ಉಮೇಶಣ್ಣ ನಮಗೂ ಒಂದು ಗೀಝರ್ನ ತಂದು ಹಾಕ್ಕೊಡು ಒಂದು ಚಿಕ್ಕದಾಗಿ ಅಂತ. ಇವಾಗ ಹೊಸ ಥರ ಬಂದಿದೆ, ಅದು ಕಡೆಗೆ ನೀರು ಬೀಳೋ ಥರ ಫಿಟ್ ಮಾಡ್ಕೋಬೋದು, ಆ ಥರ ತಂದು ಹಾಕ್ಕೊಡ್ತೀನಿ ಬಿಡು ಅಂತ ಹೇಳ್ತು. ಸರಿ ಆಯಿತು ಹಾಕ್ಕೊಡು, ಇನ್ನೊಂದು ಪಕ್ಷ ಬರುತ್ತಾ ಇದೆಯಲ್ವಾ ಪಿತೃಪಕ್ಷ, ಅಷ್ಟರೊಳಗೆ ಹಾಕ್ಕೊಡು, ನಮಗೂ ಕೂಡ ಕೆಲಸ ಇರುತ್ತಲ್ವ, ಅರ್ಜೆಂಟ್ಗೆ ಸ್ನಾನ ಎಲ್ಲ ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಹಾಕ್ಕೊಡು ಅಂತ ಹೇಳಿದೆ. ಸರಿ ಆಯಿತು ಹಾಕ್ಕೊಡ್ತೀನಿ ಅಂತ ಹೇಳಿ ಎಲ್ಲನೂ ಕೂಡ ತೊಗೊಂಡು ಬಂದು ಎಲ್ಲ ರೆಡಿ ಮಾಡ್ತಾಯಿತ್ತು, ಹಾಕ್ಕೊಟ್ಬಿಡ್ತೀನಿ ಇವತ್ತು ಅಂತ. ಇನ್ನು ನನ್ನ ಮಗ ಚಿಕ್ಕವನು ಆ ಗೀಝರ್ನ ಇಟ್ಕೊಂಡು ಮನೆಯೆಲ್ಲ ಓಡಾಡ್ತಿದ್ದ. ಅಮ್ಮ ಎಷ್ಟು ಚೆನ್ನಾಗಿದೆ ಅಲ್ವಾ ಅಮ್ಮ, ಪುಟ್ ಪುಟ್ಟದಾಗಿ ಚಿಕ್ಕ ಚಿಕ್ಕದಾಗಿ ಅಂತ. ಅದನ್ನು ಕೆಳಗಡೆ ಇಡ್ತಾನೆ ಇರಲಿಲ್ಲ, ಇಟ್ಕೊಂಡು ಓಡಾಡ್ತಿದ್ದ. ಅವನು ಸ್ವಲ್ಪ ತರಲೇನೆ, ನೀವು ನೋಡಿದ್ದೀರಾ, ನನ್ನ ವೀಡಿಯೋ ಜಾಸ್ತಿ ಮಾಡ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಟ್ಯೂಷನ್ನು ಸ್ಕೂಲು ಇದೇ ಥರ ಆಗೋಗ್ತಾಯಿತ್ತು. ಇವಾಗ ರಜಾ ಇರೋದ್ರಿಂದ ಅವ್ನ ತರಲೆ ಕೆಲಸಗಳ್ನ ನೀವು ಕೂಡ ನೋಡ್ಬೋದು.
ನಾನು ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ಕೋತೀನಿ ಅದನ್ನೆಲ್ಲ. ಏಕೆ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳು ಮನೇಲಿ ಎಲ್ಲರ ಮನೇಲೂ ಈ ಥರನೇ ಇರ್ತಾರೆ ಅಂತ ಅನ್ಕೋತೀನಿ. ಇದ್ದರೆ ನೀವು ಕೂಡ ಕಮೆಂಟ್ ಮಾಡಿ ನನಗೆ ಹೇಳಿ ಕಮೆಂಟ್ ಮೂಲಕ. ನನ್ನ ಮಗ ಅಂತೂ ಎಷ್ಟು ತರಲೆ ಅಂದರೆ ಚಿಕ್ಕವನು ಸಖತ್ತು ತರಲೆ. ದೊಡ್ಡ ಮಗ ಸ್ವಲ್ಪ ಡೀಸೆಂಟು, ಅವ್ನ ಕೆಲಸ ಆಯಿತು, ಅವನಾಯಿತು, ಅವ್ನು ಓದಾಯಿತು, ಈ ಥರ ಇತ್ಕೊಬಿಡ್ತಾನೆ. ಆದರೆ ಚಿಕ್ಕದ ಆಗಲ್ಲ, ಸಖತ್ತು ತರಲೆ ಥರ ಮಾಡ್ತಾನೆ. ಇನ್ನು ಫೈನಲಿ ಫಿಟ್ ಮಾಡಾಯಿತು. ನನಗಂತೂ ತುಂಬ ಇಷ್ಟ ಆಯಿತು ಅದು ನೋಡಿ, ಚಿಕ್ಕದಾಗಿ ಪುಟ್ಟದಾಗಿ ಕಾಣ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ ಈ ಥರನೂ ಗೀಸರ್ ಇದೆಯಲ್ಲ ಅಂತ ಖುಷಿ ಆಯಿತು ನಮಗೆ. ನಮ್ಮ ಮನೆಗೆ ಹೊಸ ಗೀಸರ್ ತಂದು ಫಿಟ್ ಮಾಡ್ಕೊಂಡ್ವಿ ನಾವು, ತುಂಬಾ ಖುಷಿ ಆಯಿತು. ನಾವು ಮಿಷಣ ಎಲ್ಲನೂ ಕೂಡ ರೆಡಿ ಮಾಡಿಕೊಡ್ತಾ ಇತ್ತು. ಯಾಕೆಂದರೆ ನಮ್ಮದು ಲೈನ್ ಆ ಕಡೆ ಇತ್ತು, ಹಾಗಾಗಿ ಇಲ್ಲಿಗೆ ತಂದು ಇದನ್ನು ಸೆಟ್ ಮಾಡ್ತೀನಿ. ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ, ಇವಾಗ ಸದ್ಯಕ್ಕೆ ಇರಲಿ ಈ ಥರ, ಆಮೇಲೆ ಬೇಕಾದರೆ ಬೇರೆ ಥರ ಮಾಡ್ಕೊಳ್ಳೋಣ. ಇವಾಗ ಅರ್ಜೆಂಟ್ ಬೇಕು ಅಂತ ಹೇಳ್ದಲ್ಲ, ಈ ಥರ ಹಾಕ್ಕೊಡ್ತೀನಿ, ಸದ್ಯಕ್ಕೆ ಈ ಥರ ಇರಲಿ ಅಂತ ಹೇಳಿ ನಮ್ಮದು ಒಂದು ಏನು ಕಿಟಕಿ ಇತ್ತು ಅದಕ್ಕೆ ಒಂದು ವೈರನ್ನ ಎಳೆದುಬಿಟ್ಟು ಒಂದು ಸ್ವಿಚ್ ಬೋರ್ಡ್ ಇದೆಯಲ್ಲ ಅದನ್ನು ತಂದು ಈ ಥರ ಫಿಟ್ ಮಾಡ್ಕೋತಾ ಇತ್ತು. ಅದು ಕಡೆಗೆ ನೀರು ಬೀಳೋ ಥರನೇ ಅದನ್ನು ಫಿಟ್ ಮಾಡಿದ್ದು. ನಾನು ನಲ್ಲಿಗೆ ಕಲೆಕ್ಷನ್ ಕೊಡೋ ಥರ ನಾವು ಅಲ್ಲಿ ಮಾಡಿಸ್ಕೊಂಡಿರೋದು. ಆದರೆ ಅದು ನಲ್ಲಿ ಕಲೆಕ್ಷನ್ ಮಾಡ್ಕೊಂಡಿರೋದು ಕೆಳಗಡೆ ನಲ್ಲಿ ಇದೆಯಲ್ವ ಅದ್ರ ಮೇಲ್ಗಡೆನೇ ಇದೆ, ಅದಕ್ಕೆ ಮಾಡ್ಕೊಂಡಿದ್ರೆ ಸರಿಯಾಗೋದು. ಆದರೆ ನಾನು ಕಡೆಯಕ್ಕೆ ಬೀಳೋ ಥರ ಫಿಟ್ ಮಾಡ್ಕೊಂಡು ಏನು ಹಂಡೆ ಇದೆ, ನಾವು ಸ್ನಾನದ ಮನೆ ಕಡೆಯ ಹಂಡೆ ಒಲೆ ಏನು ಇಟ್ಕೊಂಡಿದ್ದೀವಿ ಅದಕ್ಕೆ ನಮಗೆ ಬೀಳೋ ಥರ ಕಟ್ ಇದು ಮಾಡಿಕೊಡು, ಅದಕ್ಕೆ ರೆಡಿ ಮಾಡಿಕೊಡು ಅಂತ ಹೇಳಿದೆ. ಸರಿ ಆಯಿತು ಬಿಡು, ನಾನು ಆ ಥರನೇ ಮಾಡಿಕೊಡ್ತೀನಿ ಅಂತ ಹೇಳಿ ಆ ಥರನೇ ಮಾಡ್ಕೋತಾಯಿತ್ತು. ಆ ಕಿಟಕಿ ಹತ್ರ ನಾನು ನಿನಗೆ ಅದನ್ನು ಹಾಕ್ಕೊಡ್ತೀನಿ, ಏನೂ ಆಗಲ್ಲ, ಆರಾಮಾಗಿ ಇಟ್ಕೋಬೋದು, ಆಮೇಲೆ ಬೇಕಾದರೆ ಏನಾದರೂ ಚೇಂಜ್ ಮಾಡ್ಕೊಳ್ಳೋಕ್ಕಾಗುತ್ತೆ, ಈಗ ಸದ್ಯಕ್ಕೆ ಇರಲಿ ಅರ್ಜೆಂಟ್ಗೆ ಅಂತ ಹೇಳಿ ಆ ಥರ ರೆಡಿ ಮಾಡ್ಕೋತಾಯಿತ್ತು. ಅದನ್ನೆಲ್ಲ ಸೆಟ್ ಮಾಡಿ ಕ್ಲೀನಾಗಿ ನೀಟಾಗಿ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಕಬ್ಬಣ ಇದೆ, ಇದು ಕರೆಂಟ್ ಆಗಿರೋದ್ರಿಂದ ಯಾವುದೇ ಥರ ಕರೆಂಟ್ ಶಾಕ್ ಹೊಡಿಬಾರ್ದು, ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ಎಲ್ಲ ಫಿಟ್ ಮಾಡಾದಮೇಲೆ ಎಲ್ಲನೂ ಕೂಡ ಟೆಸ್ಟ್ ಮಾಡಿ ನೋಡ್ಕೋತಾಯಿತ್ತು. ನೀರನ್ನು ಕೂಡ ಬಿತ್ತು, ನೀರು ಸಣ್ಣಗೆ ಬರುತ್ತೆ, ತುಂಬ ಬಿಸಿ ಬರುತ್ತೆ. ನಾವು ನೀರು ಬಿಟ್ಟ ತಕ್ಷಣವೇ ಬಿಸಿ ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿದೆ. ಇದರಿಂದ ಏನೂ ಕೂಡ ಎಫೆಕ್ಟ್ ಆಗಲ್ಲ, ಏಕೆಂದರೆ ಒಳಗಡೆ ಇರೋದು ತಾಮ್ರ, ಅದರಿಂದ ಏನೂ ಕೂಡ ತೊಂದರೆ ಆಗಲ್ಲ. ತಲೆಗೆಲ್ಲ ನೀಟಾಗಿ ಸ್ನಾನ ಮಾಡ್ಕೋಬೋದು, ಏನಿದ್ರು ಬೇಡ. ನಮ್ಮನೇಲೂ ಕೂಡ ಅವರು ಎರಡು ಹಾಕಿಸ್ಕೊಂಡಿದ್ದಾರೆ, ಏಕೆಂತಂದರೆ ಅವ್ರದ್ದು ಎರಡು ಸ್ನಾನದ ಮನೆ ಇರೋದು, ಅದಕ್ಕೋಸ್ಕರ ಎರಡು ಸ್ನಾನದ ಮನೆಗೂ ಕೂಡ ಹಾಕಿಸ್ಕೊಂಡಿದ್ದಾರೆ. ಒಂದು ಚಿಕ್ಕದು ಒಂದು ದೊಡ್ಡದು ಎರಡನ್ನೂ ಕೂಡ ಹಾಕಿಸ್ಕೊಂಡಿರೋದು. ನಮ್ಮ ಮನೆಯಲ್ಲಿ ಏನು ಎಫೆಕ್ಟ್ ಏನಾಗಲ್ಲ, ನಾವು ತುಂಬ ದಿನದಿಂದ ಸ್ನಾನ ಮಾಡ್ತಾಯಿದ್ದೀವಿ ಅಂತ. ನೋಡಿ ಎಷ್ಟು ಬಿಸಿ ಇದೆ ಅಂದರೆ ನೀರು ತುಂಬಾ ಬಿಸಿ ಬರುತ್ತೆ. ನಾವು ಆನ್ ಮಾಡಿದ್ರೆ ಸುಮ್ಮ ಬಿಸಿನೀರು ಬರ್ತಾನೆ ಇರುತ್ತೆ. ಸುಮಾರು ಜನ ಸ್ನಾನ ಮಾಡ್ಬೋದು, ಒಂದು 4-5 ಜನ ಸ್ನಾನ ಮಾಡ್ಬೋದು, ಆ ಥರ ನೀರು ಬರುತ್ತೆ. ಏನು ಎಫೆಕ್ಟ್ ಏನಿಲ್ಲ, ಆರಾಮಾಗಿ ತಲೆಗೆ ಸ್ನಾನ ಮಾಡ್ಕೋಬೋದು ಅಂತ ಮಿಷಣನೂ ಕೂಡ ಹೇಳ್ತು. ಆದರೆ ನವೀನ್ ಗೀತಾ ಎಲ್ಲ ಇಷ್ಟನೇ ಆಗಲ್ಲ, ಅವ್ರಿಗೆ ಅಂಡೆ ಉಲೆ ಉರಿ ಹಾಕಿ ಸ್ನಾನ ಮಾಡಿದ್ರೆ ಇಷ್ಟ ಆಗೋದು. ಆದರೆ ನನ್ನ ಬಲವಂತಕ್ಕೆ, ನನ್ನ ಹಿಂಸೆಗೆ, ಏಕೆಂದರೆ ಇವಾಗ ಜನವರಿ ಡಿಸೆಂಬರ್ ಬಂತು ಅಂದರೆ ತುಂಬಾ ಚಳಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ನಾವು ಒಂದು ಫಿಟ್ ಮಾಡಿಸ್ಕೊಂಡಿರೋದು ಗೀಸರ್ನ. ಇನ್ನು ಹಾಗೆ ಸ್ವಲ್ಪ ಮನೆಗೆ ಸಾಮಾನೆಲ್ಲ ತೊಗೊಂಡು ಬರಬೇಕಾಗಿತ್ತು. ಹಾಗೆ ನಾವು ಇಂಕಲಲ್ಲಿ ಇರುವಂಥ Reliance ಗೆ ನಾವು ಸಾಮಾನೆಲ್ಲ ತಗೊಳ್ಳೋಣ ಅಂತ ಹೇಳಿ ನಾನು ಮತ್ತು ನವೀನ್, ನನ್ನ ಚಿಕ್ಕ ಮಗ, ಮೂರು ಜನನೂ ಕೂಡ ಬಂದ್ವಿ. ದೊಡ್ಡವನು ಆಲ್ರೆಡಿ ಗೊತ್ತೇ ಇದೆ ನಿಮಗೆ, ಅವನು ಟ್ಯೂಷನ್ಗೆ ಹೋಗಿದ್ದ. ನಾವು ಮೂರು ಜನನೂ ಕೂಡ ಬಂದ್ವಿ. ಚಿಕ್ಕವನಿಗೆ ಇವತ್ತಿಂದ ರಜಾ, ಅವನಿಗೆ ಇನ್ನು ಅವನಿಗೆ 4 ವಾರ ರಜಾ ಇದೆಯಂತೆ. ಇಲ್ಲ ಸಾರಿ, 4 ವಾರ ಅಲ್ಲ, 3 ವಾರ ರಜಾ ಇದೆ ಕಣಮ್ಮ, ನನಗೆ 19 ದಿನ ರಜಾ ಇದೆ, ಹೆಚ್ಚು ಕಡಿಮೆ 20 ದಿನ ರಜಾ ಇದೆ ಕಣಮ್ಮ ಅಂತ ಹೇಳ್ದ. ಸರಿ ಬಿಡಪ್ಪ, ಈ ಸತ್ತಂತೂ ನಿನ್ನ ಹಿಡಿಯೋಕ್ಕೆ ಆಗಲ್ಲ ಅಂತ ಹೇಳಿ ನಾವು ಮಾತಾಡಿಕೊಂಡು ಹೋದ್ವಿ. ಫುಲ್ ಎಲ್ಲ ದಸರಾಕ್ಕೆ ಎಷ್ಟು ಚೆನ್ನಾಗಿ ಎಲ್ಲ ರೆಡಿ ಮಾಡಿದರು ಅಂದರೆ Reliance ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಡ್ರೆಸ್ಸೆಲ್ಲ ಕೂಡ ಆಫರ್ ಇತ್ತು, ಬೈ ಒನ್ ಗೆಟ್ ಒನ್ ಆ ಥರ ಇತ್ತು, ನೋಡಿದ್ವಿ. ಆದರೆ ನಾನು ಡ್ರೆಸ್ಸೇನು ತಗೊಳಕ್ಕೆ ಹೋಗಲಿಲ್ಲ. ಏಕೆ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಐತೆ, ಅದೇ ಸಾಕು ಅಂತ ಹೇಳಿ. ಇವಾಗ ಏನು ನಾವು ಮೇನ್ ಸಾಮಾನು ಏನು ತಗೊಳಕ್ಕೆ ಬಂದಿದ್ದೀವಿ ಅದನ್ನು ಮಾತ್ರ ತಗೊಳ್ಳೋಣ ಅಂತ. ಸ್ವೀಟೆಲ್ಲನೂ ಕೂಡ ಬೈ ಒನ್ ಗೆಟ್ ಒನ್ನು ಎಲ್ಲ ಇತ್ತು. ಇನ್ನು ಸಾಮಾನೆಲ್ಲ ಕೂಡ ಆಫರ್ ಎಲ್ಲ ಇತ್ತು. ಒಂದು ಕುಕ್ಕರು ಮತ್ತು ಏನು ನಾವು ನಾಸ್ಟಿಕ್ ಪಾತ್ರೆಗಳು ಏನಿದ್ದಾವೆ ಎಲ್ಲ ಕೂಡ ಆಫರ್ ಬಿಟ್ಟಿದ್ರು. ದಸರಾ ಆಫರ್ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದ್ದು ಎಲ್ಲ ಕೂಡ. ನಾವೊಂದು ರೌಂಡ್ ಡ್ರೆಸ್ ಎಲ್ಲ ನೋಡಿದೆ. ಹೆಣ್ಮಕ್ಳಿಗೆ ಹೋದ ತಕ್ಷಣ ನೋಡಿದ್ರೆ ಡ್ರೆಸ್ಸೇ ಅಲ್ವಾ, ಏನಾದರೂ ಬಟ್ಟೆಗಳು ಕಂಡ್ರೆ ಕಣ್ಣಿಗೆ ಅದನ್ನು ತಗೊಳ್ಳದೇ ಇದ್ರೂ ಸಿಕ್ಕಿಲ್ಲ, ನೋಡೋಣ ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ನಾನು ಒಂದು ರೌಂಡ್ ಎಲ್ಲನೂ ಕೂಡ ನೋಡಿದೆ. ಇನ್ನು ಅಡುಗೆ ಮನೆ ಸಾಮಾನುಗಳು ಏನೇನು ಏನಾದರೂ ಕಂಡ್ರೆ ಅದು ಕೂಡ ಕಣ್ಣು ಹಾಯ್ಸೇ ಹಾಯಿಸ್ತೀವಿ. ಕುಕ್ಕರೆಲ್ಲ ಇತ್ತು, ಬೈ ಒನ್ ಗೆಟ್ ಒನ್ ಈ ಥರ ಆಫರ್ ಎಲ್ಲ ಕೂಡ ಇತ್ತು. ಅದರಲ್ಲೂ ಕೂಡ ಡಿಸ್ಕೌಂಟ್ ಇತ್ತು. ಕುಕ್ಕರ್ ಆಗಿರ್ಬೋದು ಮತ್ತು ಹಾಟ್ ಬಾಕ್ಸ್ ಆಗಿರ್ಬೋದು ಎಲ್ಲ ಕೂಡ ಆಫರ್ ಇತ್ತು. ತುಂಬಾ ಚೆನ್ನಾಗಿದ್ದು ಎಲ್ಲ. ನಾನು ಒಂದು ರೌಂಡ್ ನೋಡ್ತಾಯಿದ್ದೆ. ನವೀನ್ ಹಾಗೆ ಅಂದರು, ಏನು ತಗೊಳಕ್ಕೆ ಬಂದಿದ್ಯಾ ಅದನ್ನು ಮಾತ್ರ ನೋಡು, ಎಲ್ಲನೂ ಯಾಕೆ ಹಿಂಗೆ ನೋಡ್ತೀಯ ಅಂತ. ನೋಡೋಕ್ಕೇನು ಕಾಸು ಕೊಡಬೇಕಾ ಇಲ್ಲ ದುಡ್ಡು ಕೊಡಬೇಕಾ, ಏನೂ ಇಲ್ಲ ಅಲ್ವಾ, ನೋಡ್ಕೊಂಡು ಹೋದರೆ ಒಂದು ರೌಂಡ್ ಏನಾಗುತ್ತೆ ಅಂತ ಹೇಳಿ ನಾನು ಅವ್ರ ಜೊತೆ ಆ ಥರ ಮಾತಾಡ್ಕೊಂಡು ಸಿಟ್ಕೊಂಡು ನಾನು ಮುಂದೆ ಹೋದೆ. ನಾವು ಮುಂದೆ ಹೋಗಿ ಸಾಮಾನು ತಗೋತಾ ಇದ್ವಿ. ಆದರೆ ಅವರು ಒಂದು ರೌಂಡು ಈ ಏನು ಟೀ ಶರ್ಟು ಈ ಥರ ಎಲ್ಲ ಏನಿದೆ ಅದನ್ನೆಲ್ಲ ನೋಡ್ತಾಯಿದ್ರು. ನಾನು ಯಾಕೆ ಬರಲೇ ಇಲ್ವಲ್ಲ ನೀವು ಇಷ್ಟೊತ್ತು ಅಂತ ಕೇಳಿದ್ರೆ ಅವ್ರು ಏನಂದರು ಗೊತ್ತಾ, ನಾನು ಕೂಡ ಎಲ್ಲ ನೋಡ್ತಾ ಇದ್ದೆ. ಎಲೆಕ್ಟ್ರಿಕ್ ಸಾಮಾನೆಲ್ಲ ಇಟ್ಟಿದ್ರಲ್ಲ ಅದನ್ನೆಲ್ಲ ಕೂಡ TV, fridge ಈ ಥರ ಎಲ್ಲ ನೋಡ್ತಾ ಇದ್ದೆ, ಎಲ್ಲ ಆಫರ್ ಇದ್ದಾವೆ ಅಂತ. ಇನ್ನು ಅಲ್ಲಿ ದೀಪಗಳೆಲ್ಲ ಇಟ್ಟಿದ್ದರು, ಡಿಸೈನ್ ದೀಪಗಳು, ಕಲರ್ ಕಲರ್ ದೀಪಗಳೆಲ್ಲ ಇಟ್ಟಿದ್ದರು. ಇನ್ನು ಬಾಗಿಲಿಗೆ ಏನು ನಾವು ಹಚ್ಚುತ್ತೀವಿ ಮಣ್ಣಿನ ದೀಪ ಆ ಥರ ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು, ನಾನು ನೋಡಿದೆ. ಆದರೆ ನವೀನ್ ಈಗ ಬೇಡ, ಇವಾಗ ಸದ್ಯಕ್ಕೇನು ದೀಪ ನೀನು ಹಚ್ಚಲ್ವಲ್ಲ, ಇನ್ನೂ ದೀಪಾವಳಿಗಲ್ವ ಹಚ್ಚೋದು, ಆಮೇಲೆ ಬಂದು ತಗೊಂಡ್ರಾಯ್ತು ಅಂತ ಹೇಳಿ ಕರ್ಕೊಂಡೋದ್ರು. ಈಗ ನವರಾತ್ರಿಲೂ ಕೂಡ ದೀಪನ ಹೊರಗಡೆ ಹಚ್ಚೋರು ಹಚ್ಚಿ ಪೂಜೆ ಎಲ್ಲ ಮಾಡ್ತಾರೆ, ಅದೆಲ್ಲ ನಾವು ಮಾಡಲ್ಲ, ಬರೀ ಪೂಜೆ ಮಾಡೋದಷ್ಟೇ 9 ದಿನ ನಾವು. ಅದಕ್ಕೋಸ್ಕರ ನವೀನ್ ಈ ಥರ ನೀನೇನು ಹಚ್ಚಲ್ವಲ್ಲ, ನೀನು ದೀಪಾವಳಿಗಲ್ವ ಹಚ್ಚೋದು ದೀಪನ, ಆವಾಗ ಬಂದು ಒಂದು ಸಲ ತೊಗೊಂಡ್ರಾಯ್ತು, ಇನ್ನೊಂದು ಸಲ ಬಂದು ಇವಾಗ ಏನು ಸಾಮಾನು ತೊಗೋಬೇಕು ಅದನ್ನು ತಗೋ ಅಂತ ಹೇಳಿದ್ರು. ನಾನು ಎಲ್ಲ ರೌಂಡ್ ಒಂದು ರೌಂಡ್ ಎಲ್ಲನೂ ಕೂಡ ನೋಡ್ಕೊಬಂದೆ. ಸಾಮಾನು ಕೂಡ ಡಿಸ್ಕೌಂಟ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಬಿಸ್ಕೆಟು ಮತ್ತು ಚಾಕ್ಲೇಟು ಮತ್ತು ಸ್ವೀಟ್ಸು ಎಲ್ಲ ಕೂಡ ಆಫರ್ ಇತ್ತು. ಬೈ ಒನ್ ಗೆಟ್ ಒನ್ ಎಲ್ಲ ಕೂಡ ಆ ಥರ ಇತ್ತು. ಮತ್ತು ಡಿಸ್ಕೌಂಟು ಕೂಡ ಇತ್ತು. ನಾವೇನು ಮನೆಗೆ ಏನು ಸಾಮಾನು ತಗೋತೀವಿ ಅದರಲ್ಲೂ ಕೂಡ ಒಂದೊಂದರಲ್ಲಿ ಒಂದೊಂದು ಡಿಸ್ಕೌಂಟ್ ಇತ್ತು. ಇನ್ನೊಂದು ಬೇರೆಯದ್ರಲ್ಲಿ ಕೂಡ ಡಿಸ್ಕೌಂಟ್ ಏನೂ ಇರಲಿಲ್ಲ. ಹಾಗಾಗಿ ಎಲ್ಲನೂ ಕೂಡ ಒಂದು ರೌಂಡ್ ನೋಡಿಕೊಂಡೆ. ಫಸ್ಟು ಒಂದು ರೌಂಡ್ ನೋಡ್ಕೊಬಿಡೋಣ ಅಮ್ಮ. ನನ್ನ ಮಗ ಏನು ಹೇಳ್ದ ಗೊತ್ತಾ, ಫಸ್ಟು ಅಮ್ಮ ಎಲ್ಲ ಒಂದು ರೌಂಡ್ ನೋಡ್ಕೊಬಿಡೋಣ, ನೋಡ್ಕೊಂಡು ಆಮೇಲೆ ಸಾಮಾನು ತಗೊಳ್ಳೋಣ ಕಣಮ್ಮ. ಏಕೆ ಅಂತ ಹೇಳಿದ್ರೆ ಇವಾಗ ಸಾಮಾನು ತಗೊಬಿಟ್ರೆ ಆಮೇಲೆ ನೋಡೋಕ್ಕಾಗಲ್ಲ ಕಣಮ್ಮ, ಪ್ಲೀಸ್ ಅಮ್ಮ ಒಂದು ರೌಂಡ್ ಎಲ್ಲನೂ ಪೂರ್ತಿ ನೋಡ್ಬಿಡೋಣ, Reliance ಪೂರ್ತಿ ನೋಡ್ಕೊಬಿಡೋಣ, ಆಮೇಲೆ ನಾವು ಸಾಮಾನು ತಗೊಳ್ಳೋಣ ಕಣಮ್ಮ ಅಂತ ಹೇಳ್ದ. ಸರಿ ಆಯ್ತಪ್ಪ ನಾನು ಹೇಳ್ದೆ, ಪಪ್ಪು ಇದು ಸ್ವಲ್ಪ ದೊಡ್ಡದು ಪಪ್ಪು ಅಂದಿದ್ದಕ್ಕೆ ಏನು ಪರವಾಗಿಲ್ಲ ಬಮ್ಮ ಅಂತ ಹೇಳ್ದ. ಅವ್ರನ್ನ ನಾವು Reliance ಗೆ ಆಗಲಿ ಒಂದು ಮಾಲ್ಗೆ ಆಗಲಿ ಎಲ್ಲೂ ಕರ್ಕೊಂಡು ಹೋಗಲ್ಲ ಜೊತೆಗೆ. ಯಾಕೆ ಅಂತ ಹೇಳಿದ್ರೆ ನಾವು ಅವ್ರನ್ನ ಏನಾದರೂ ಕರ್ಕೊಂಡೋದ್ರೆ ಅವ್ರದ್ದು ಬಾರ್ಗಿಂಗ್ ಜಾಸ್ತಿ ಆಗೋಗುತ್ತೆ, ಅದು ಬೇಕು ಇದು ಬೇಕು ಅಂತ. ನಾನು ಮನೆಗೆ ಏನು ಒಂದು ಸಾಮಾನು ಕೂಡ ತೊಗೊಂಡಿಲ್ಲ. ಅಲ್ಲಿ ನೋಡ್ತಿದ್ದಂಗೆ ಅವನು, ಅಮ್ಮ ಇದು ತಗೊಬಿಡೋಣ, ಅಮ್ಮ ಮ್ಯಾಗಿ ತಗೊಳ್ಳೋಣ, ಅಮ್ಮ ಬಿಸ್ಕೆಟ್ ತಗೊಳ್ಳೋಣ, ಅಮ್ಮ ಚಾಕ್ಲೇಟ್ ತಗೊಳ್ಳೋಣ ಅಂತ ಹೇಳಿದ್ದೇ ಹೇಳಿದ್ದು. ನನಗೆ ಸಿಟ್ಟು ಬಂದು, ಪಪ್ಪು ಫಸ್ಟು ನಾನು ಮನೆಗೆ ಏನು ಸಾಮಾನು ಬೇಕೋ ಅದನ್ನು ತಗೋತೀನಿ, ಆಮೇಲೆ ನೀನು ತಗೊಳ್ವೆ ಇರು ಅಂತ ರೇಗಿದೆ. ಹ್ಞೂ ಸರಿ ಆಯಿತು ಬಿಡಿ ಅಂತ ಮುನ್ಸ್ಕೊಬಿಟ್ಟು ನಾನು ಯಾವ ವೀಡಿಯೋನೂ ಮಾಡಲ್ಲ ಏನೂ ಮಾಡಲ್ಲ ಅಂತ ಅಂದ. ಸರಿ ನೀನು ನನಗೆ ವೀಡಿಯೋ ಮಾಡಿಕೊಟ್ರೆ ನನಗೆ ಒಂದು ಚಾಕ್ಲೇಟ್ ತೊಗೊಡ್ತೀನಿ, ಇಲ್ಲಾಂತಂದರೆ ನೀನು ಏನು ಕೇಳ್ತೀಯ ಅದನ್ನು ತೊಗೊಡ್ತೀನಿ ಅಂತ ಅಂದೆ. ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿ ಮತ್ತೆ ಫೋನ್ ಇಸ್ಕೊಂಡು ಮಾಡ್ದೆ. ಅವನನ್ನು ಕರ್ಕೊಂಡೋಗ್ಬಿಟ್ಟು ಫ್ರೆಂಡ್ ಅವ್ನು ಎಷ್ಟು ತಲೆ ತಿಂದ ಅಂದರೆ ಸಖತ್ತು ತಲೆ ತಿಂದ. ನಾನು ಅದು ವಾಯ್ಸ್ ಎಲ್ಲ ಸ್ವಲ್ಪ ಜನ ಎಲ್ಲ ಜಾಸ್ತಿ ಇದ್ದರು, ಅದು ಗಜಿಬಿಜಿ ಅಂತ ಕೇಳುತ್ತೆ ಅಂತಂದ್ಬಿಟ್ಟು ವಾಯ್ಸನ್ನು ಇನ್ನವ್ರು ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. ನಾನು ಫಸ್ಟು ಮನೆಗೆ ಏನೇನು ಸಾಮಾನು ಬೇಕು ಅದನ್ನೆಲ್ಲ ಫುಲ್ ತೊಗೊಂಡೆ. ಫಸ್ಟು ನಾನು ದಿನಸಿ ಸಾಮಾನಿಗೆ ಸ್ವಲ್ಪ ಇದ್ದಾವೆ ಮನೇಲಿ. ಯಾಕೆ ಅಂತ ಹೇಳಿದ್ರೆ ಈ ಪಂಡ್ ಸಾಮಾನು ಪಂಡ್ ಅಂತ ಬರುತ್ತಲ್ಲ, ಅದನ್ನು ನಾನು ಅಕ್ಕವ್ರ ಊರಲ್ಲಿ ಹಾಕಿದ್ದೆ. ಅದು ಸಾಮಾನು ಪಂಡ್ ಬಂದಿತ್ತು, ಅಂದರೆ ಒಂದು 2-3 ತಿಂಗಳಾಗಿತ್ತು ಬಂದು, ಅಂದರೆ ಸಾಮಾನು ಅಷ್ಟೇ ಏನು ಖರ್ಚಾಗಿರಲಿಲ್ಲ. ಅದಕ್ಕೋಸ್ಕರ ಅದೇ ಸಾಮಾನೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಇತ್ತು. ಏನು ಖಾಲಿಯಾಗಿದೆ ಅದನ್ನು ಮಾತ್ರ, ಮೇನ್ ಏನು ಬೇಕು ಏನು ಖಾಲಿಯಾಗಿದೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ. ಇನ್ನು ಸೋಪು, ಸರ್ಪು ಮತ್ತು ಮನೆ ಮಾಪ್ ಮಾಡೋದು ಲಿಕ್ವಿಡ್ ಆಗಿರ್ಬೋದು ಎಲ್ಲ ಕೂಡ ಖಾಲಿಯಾಗಿತ್ತು. ಪೇಸ್ಟು, ಬ್ರಷ್ಷು ತವಿಂದನೂ ಖಾಲಿಯಾಗಿತ್ತು. ಅದಕ್ಕೋಸ್ಕರ ನಾವು ಅದನ್ನು ಫಸ್ಟು ನಾನು ತೊಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೆ. ಆಮೇಲೆ ಬೇಕಾದರೆ ದಿನಸಿ ಸಾಮಾನು ಏನಿಲ್ಲ ಅದನ್ನು ಒಂದು ಲಿಸ್ಟ್ ಹಾಕ್ಕೊಂಡಿದ್ದೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಏನೇನೋ ಬೇಡದೋದನ್ನೆಲ್ಲ ತೊಗೊಬಿಟ್ರೆ ನಮಗೆ ಹಿಂಸೆ ಆಗುತ್ತಲ್ವ ಅಂತ ಹೇಳಿ ನಾನು ಫಸ್ಟು ಅದನ್ನು ತೊಗೊಬಿಟ್ಟೆ. ಏನು ನಮಗೆ ಬಾತ್ರೂಮ್ ಐಟಮ್ಸ್ ಏನು ಬೇಕು, ಸೋಪು, ಸರ್ಪು ಮತ್ತು ಮನೆ ಕ್ಲೀನ್ ಮಾಡೋಕ್ಕೆ ಏನು ಬೇಕು, ಮತ್ತು ಅಡುಗೆ ಮನೆಗೆ ಏನು ಬೇಕು, ಕ್ಲೀನ್ ಸೋಪು, ಪಾತ್ರೆ ತೊಳೆ ಸೋಪು ಎಲ್ಲ ಏನು ಬೇಕೋ ಅದನ್ನು ಫಸ್ಟು ನಾನು ತೊಗೊಬಿಟ್ಟೆ. ಆಮೇಲೆ ನಾನು ದಿನಸಿ ಸಾಮಾನ ತೊಗೊಂಡ್ರಾಯ್ತು ಅಂತ ಹೇಳಿ ಹೇಳಿ ತಗೊಳ್ತಾಯಿದ್ದೆ. ಇನ್ನು ಈ ಸೋಪು ಅದಕ್ಕೆಲ್ಲನೂ ಕೂಡ ಆಫರ್ ಏನು ಇರಲಿಲ್ಲ, ಎಲ್ಲ ಏನೇನು ರೇಟ್ ಇತ್ತು ಅದೇ ಇತ್ತು. ನನಗೆ ಲಿಕ್ವಿಡ್ ಬೇಕಾಗಿತ್ತು, ಹಾಗಾಗಿ ಲಿಕ್ವಿಡ್ನು ಕೂಡ ತಗೊಳ್ಳೋಣ. ಅಂದರೆ ವಾಷಿಂಗ್ ಮಿಷಿನ್ಗೆ ಜಾಸ್ತಿ ಲಿಕ್ವಿಡೇ ನಾನು ಹಾಕೋದು. ಸರ್ಫಿನ ಪುಡಿನೂ ಹಾಕ್ತೀನಿ, ಬೇಕು ಅಂತ ಎಮರ್ಜೆನ್ಸಿಗೆ ಬೇಕು ಅಂತ ಸರ್ಫ್ ಎಕ್ಸೆಲ್ನ ತೆಗೆದು ಇಟ್ಕೋತೀನಿ. ಯಾಕೆಂದರೆ ಲಿಕ್ವಿಡ್ ಅಕಸ್ಮಾತ್ ಖಾಲಿ ಆಗಿಬಿಟ್ರೆ ನವೀನ್ ತರಕ್ಕೆ ಟೈಮ್ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಇರಲಿ ಅಂತ ಎಮರ್ಜೆನ್ಸಿಗೆ ತೊಗೊಂಡು ನಾನು ಆ ಸರ್ಫ್ ಎಕ್ಸೆಲ್ನ ತಗೊಂಡು ಇಟ್ಕೋತೀನಿ. ವೀಲ್ ಸರ್ಫ್ನು ಕೂಡ ತಗೋತೀನಿ. ಯಾಕೆ ಅಂತ ಹೇಳಿದ್ರೆ ಈ ವಾಶ್ರೂಮೆಲ್ಲ ಕ್ಲೀನ್ ಮಾಡೋಕ್ಕೆ ಮತ್ತು ಮ್ಯಾಟ್ಗಳೆಲ್ಲ ಒಗೆಯೋಕ್ಕೆ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ತೊಗೋತೀನಿ. ಇವಾಗೆಲ್ಲನೂ ಕೂಡ ಒಟ್ಟಿಗೆ ತೊಗೊಂಡೆ. ಇನ್ನು ನನ್ನ ಮಗ ನಾನು ತಗೊಂಡು ಇನ್ನೂ ನಾನು ಅರ್ಧ ಭಾಗ ಸಾಮಾನು ತಗೊಂಡೇ ಇಲ್ಲ, ಆವಾಗಲೇ ಅವ್ನು ಹೊರಟೋಗ್ಬಿಟ್ಟ. ಇಲ್ಲಮ್ಮ ನಾನು ತಗೋಬೇಕು, ನನಗೇನು ಬೇಕು ತಿನ್ನೋಕ್ಕೆ ತೊಗೋಬೇಕು, ನನಗೆ ರಜಾ ಐತೆ, ನಾನು ರಜದಲ್ಲಿ ತಿನ್ನೋಕೆ ಬೇಕೇ ಬೇಕು ಅಮ್ಮ ಅಂತ ಹಠ ಮಾಡ್ದ. ಆವಾಗ ಅವರಪ್ಪನೂ ಕೂಡ ಸರಿ ಆಯಿತು, ಅವ್ನು ಏನು ಬೇಕೋ ಅದು ತೊಗೊಬಿಡ್ಲಿ, ಆಮೇಲೆ ನೀನು ಸಾಮಾನು ತೊಗೊಳ್ವೆ, ಈಗ ನೀನು ಸೋಪ್ ಐಟಮ್ಸ್ ಎಲ್ಲ ತೊಗೊಂಡಾಯ್ತಲ್ವ, ಆಮೇಲೆ ಬೇಕಾದ ದಿನಸಿ ಸಾಮಾನು ತೊಗೊಳ್ವೆ, ಈ ಫಸ್ಟು ಏನು ಬೇಕೋ ಅವ್ನು ತೊಗೊಳ್ಳಿ, ಸುಮ್ಮನೆ ಇರು ಅಂತ ಹೇಳ್ದ. ಅವನು ಏನು ತಗೋತಾ ಇದ್ದಾನೆ ಅಂದರೆ ಅಲ್ಲಿ ಏನೇನು ಇಟ್ಟಿದ್ದಾರೆ ಎಲ್ಲ ಫುಲ್ ಎತ್ಕೊಂಡು ಎತ್ಕೊಂಡು ಹಾಕೋತಾ ಇದ್ದಾನೆ. ನಾನು ಅಂದೆ, ಪಾಪು ನಾನು ಇನ್ನೂ ಸಾಮಾನು ಮನೆಗೆ ತೊಗೊಂಡಿಲ್ಲ, ನೀನೆಲ್ಲ ತಗೊಂಡು ಇಟ್ಕೊಂಡು ನೀನು ಬಿಲ್ ಜಾಸ್ತಿ ಮಾಡಬೇಡ, ಅಪ್ಪನ ಹತ್ರ ಅಷ್ಟು ಅಮೌಂಟ್ ಇಲ್ಲ, ಯಾಕೆಂದರೆ ಈಗೆಲ್ಲ ಪೂಜೆ ಎಲ್ಲ ಮಾಡಿಸಿದ್ದೀವಲ್ವ, ಅದಕ್ಕೋಸ್ಕರ ಅಷ್ಟು ಅಮೌಂಟ್ ಇಲ್ಲ. ಏಕೆಂದರೆ ನಾನು ದೊಡ್ಡ ಮಗಂದು ಟ್ಯೂಷನ್ ಫೀಸು ಮತ್ತು ಸ್ಕೂಲ್ ಫೀಸ್ ಎರಡನ್ನೂ ಕೂಡ ಕಟ್ಟಬೇಕಾಗಿತ್ತು. ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಡಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರ ಫೀಸೆಲ್ಲ ಕಟ್ಬಿಟ್ಟಿದ್ದಾರೆ ನವೀನ್, ಅದಕ್ಕೋಸ್ಕರ ದುಡ್ಡಿಲ್ಲ, ನೀನು ಸುಮ್ಮನೆ ತರಲೆ ಥರ ಆಡಬೇಡ ನೀನು, ಪ್ಲೀಸ್ ಇವಾಗ ಏನು ಬೇಕೋ ಅದನ್ನು ತಗೋ, ಇನ್ನೊಂದು ಸಲ ಬಂದು ತಗೊಳ್ಳೋಣ, ನೆಕ್ಸ್ಟ್ ತಿಂಗಳು ಅಪ್ಪಂಗೆ ಸ್ಯಾಲ್ರಿ ಆದಮೇಲೆ ತೊಗೊಂಡ್ರಾಯ್ತು. ಈ ತಿಂಗಳು ಅಪ್ಪಂಗೆ ತುಂಬಾ ಹಿಂಸೆ ಇದೆ, ಯಾಕೆಂದರೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದೇ ಇಷ್ಟು, ನಮ್ಗೆ ಅಲ್ಲಿ ದುಡಿತಾ ಇದ್ದರೆ ಅಲ್ಲಿ ನಾವು ತಿನ್ನೋಕ್ಕಾಗೋದು ಇಲ್ಲ ಅಂತಂದರೆ ಇಲ್ಲ. ಹಾಗಾಗಿ ಈ ಥರ ನಮ್ಮದೊಂದು ಪರಿಸ್ಥಿತಿ ಇತ್ತು. ಈ ಸಲ ಹಬ್ಬ ಮಾಡೋಕ್ಕಂತೂ ತುಂಬಾ ಸ್ವಲ್ಪ ಅಮೌಂಟ್ಗೆ ಸ್ವಲ್ಪ ಕಷ್ಟನೇ ಇತ್ತು ನಮಗೆ ಹಬ್ಬ ಎಲ್ಲ ಮಾಡೋಕ್ಕೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ ನಾನು ಪಾಪುಗೆ. ಆದರೆ ಅವನು ಕೇಳ್ತಾ ಇರಲಿಲ್ಲ, ಅಮ್ಮ ಇದು ತೊಗೊಬಿಡ್ತೀನಿ ಅಮ್ಮ, ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ. ನಾನು ಇದಕ್ಕೋಸ್ಕರ ಅವನ್ನ ಯಾವುದೇ ರೀತಿ Reliance ಗಾಗಲಿ ಒಂದು ಮಾಲ್ಗಾಗಲಿ ನಾನು ಕರ್ಕೊಂಡು ಹೋಗಲ್ಲ. ಯಾಕೆ ನವೀನು ಕೂಡ ಕರ್ಕೊಂಡು ಹೋಗೋಕೆ ಇಷ್ಟಪಡಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಕೇಳಿದ್ದೆಯ ಅವ್ರು ತೊಗೊಂಡಿದ್ದೆ ಹಠ ಮಾಡೋದು. ಸದ್ಯ ಅವನು ಜಾಸ್ತಿ ಏನೂ ತೊಗೊಳ್ಳಿಲ್ಲ ಅಂತ ನಾವು ಅಂದ್ಕೊಂಡ್ರೆ ಮತ್ತೆ ಆ ಕಡೆ ರೋಡ್ ಆ ಕಡೆ ಒಂದು ಕೌಂಟ್ರಿಗೆ ಹೋಗಿ ಅಲ್ಲೂ ಕೂಡ ತಗೋತಾ ಇದ್ದಾನೆ. ನನ್ನ ಪಾಡಿಗೆ ನಾನು ಏನು ಬೇಕು ಮನೆಗೆ ದಿನಸಿ ಸಾಮಾನು, ಈ ಅವಲಕ್ಕಿ ಸಕ್ಕರೆ ಈ ಥರ ಎಲ್ಲ ಖಾಲಿ ಆಗಿತ್ತು, ಸಾಸಿವೆ ಈ ಥರ ಏನೇನು ಖಾಲಿ ಆಗಿದೆ ಅದನ್ನು ಮಾತ್ರ ನಾನು ತಗೋತಾ ಇದ್ದೆ. ಏಕೆ ಅಂತ ಹೇಳಿದ್ರೆ ಬಾಕಿ ಸಾಮಾನೆಲ್ಲ ಆಲ್ರೆಡಿ ಇತ್ತು ಅಂತ ನಾನು ಹೇಳಿದ್ನಲ್ಲ ನಿಮಗೆ, ಹಾಗಾಗಿ ಇತ್ತು. ಅದಕ್ಕೋಸ್ಕರ ಏನು ಜಾಸ್ತಿ ಏನು ಬೇಡ, ಏನು ಮೇನ್ ಬೇಕು ನವೀನ್ ಕೂಡ ಆ ಥರನೇ ಹೇಳಿದ್ದು, ನಿನ್ಗೆ ಏನು ಮೇನ್ ಬೇಕು, ಏನು ಎಮರ್ಜೆನ್ಸಿ ಇದೆ ಈಗ ಹಬ್ಬಕ್ಕೆ ಅದನ್ನು ಮಾತ್ರ ತಗೋಪ, ನೆಕ್ಸ್ಟ್ ಬಂದು ನೆಕ್ಸ್ಟ್ ತಿಂಗಳು ಸ್ಯಾಲ್ರಿ ಆದಮೇಲೆ ಬಂದು ತಗೊಳ್ಳೋಣ, ಇವಾಗ ಅಷ್ಟು ನನ್ನ ಹತ್ರ ಅಮೌಂಟ್ ಇಲ್ಲ, ನಾನು ಚೀಟಿ ಬೇರೆ ಕಟ್ಟಬೇಕು, ಅದಕ್ಕೋಸ್ಕರ ಈ ಸಲ ಅಮೌಂಟ್ ಅಷ್ಟಿಲ್ಲ, ಏನೇನು ಬೇಕೋ ಅದನ್ನು ಮಾತ್ರ ತಗೋ ಅಂತ. ಅಲ್ಲಿ ದಸರಾ ಇರೋದ್ರಿಂದ ಎಲ್ಲ ಕೂಡ ಆಫರ್ ಇತ್ತು. ಉಪ್ಪಿನಕಾಯಿನೂ ಕೂಡ ಇಟ್ಟಿದ್ರು, ಎಲ್ಲ ಥರ ಉಪ್ಪಿನಕಾಯಿ, ಮಸಾಲ ಐಟಮ್ಸು, ಮತ್ತು ಖಾರದ ಪುಡಿ, ಮತ್ತು ಈ ಪುಳಿಯೋಗರೆ, ಬಿಸಿಬೇಳೆಬಾತ್ ಪೌಡ್ರು ಅದನ್ನೆಲ್ಲ ಕೂಡ ಒಂದು ಕೌಂಟ್ರಲ್ಲಿ ಇಟ್ಟಿದ್ದರು. ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಇಟ್ಟಿದ್ದರು.
ಡ್ರೈ ಫ್ರೂಟ್ಸ್ ಎಲ್ಲ ಕೂಡ ಇಟ್ಟಿದ್ರು. ನೋಡೋಕ್ಕಂತೂ ತುಂಬಾ ಗಿಜಿ ಗಿಜಿ ಅಂತ ತುಂಬ ಚೆನ್ನಾಗಿತ್ತು. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಇಲ್ಲೇ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ಯಮ್ಮ, ಮೈಸೂರು ಒಳಗಡೆ ಏನೋ ದಸರಾಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು ಅಮ್ಮ ಅಂತ ಹೇಳ್ತಾ ಇದ್ದ. ಹೌದು ಪಾಪ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ರಿಲಯನ್ಸಲ್ಲಿ. ಏಕೆ ಅಂತ ಹೇಳಿದ್ರೆ ಹಬ್ಬದ ಟೈಮಲ್ಲಿ ಎಲ್ಲರೂ ಕೂಡ ಸಾಮಾನೆಲ್ಲ ತಗೋತಾರಲ್ವ, ದೀಪಾವಳಿ ಕಳೆಯೋ ತನಕನೂ ಕೂಡ ಇದೇ ಥರ ಆಫರ್ಗಳು ಇರುತ್ತೆ. ಇನ್ನೊಂದು ವಾರ ಕಳೆದ್ರೆ ಇನ್ನೂ ಕೂಡ ಆಫರ್ ಬಿಡುತ್ತಾರೆ ಅಂತ ಎಲ್ಲ ಕೂಡ ನಾವು ಮಾತಾಡ್ಕೋತಾ ಇದ್ವಿ. ಇನ್ನು ಮನೆಗೆ ಬೇಳೆ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಏನು ಖಾಲಿಯಾಗಿದೆ, ತೊಗರಿ ಬೇಳೆ ಮತ್ತು ಹೆಸರು ಬೇಳೆ ಮತ್ತು ಹೆಸರು ಕಾಳು ಮತ್ತು ಸಕ್ಕರೆ ಇದೆಲ್ಲ ಖಾಲಿ ಆಗಿತ್ತು. ಮೇನ್ ಏನೇನು ಖಾಲಿಯಾಗಿದೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದೆ. ನಾನು ಈ ಥರ ತೊಗೊಳ್ಳೋದು ನೋಡಿ, ಅಮ್ಮ ಪ್ಲೀಸ್ ಅಮ್ಮ ನಾನು ಒಂದು ಈ ಥರ ಹಾಕಿ ತೂಕ ಮಾಡಿ ತೊಗೋತೀನಮ್ಮ ಅಂತ. ನಾನು ಇದನ್ನು ಪ್ಯಾಕಲ್ಲಿ ಏನು ತೊಗೊಳ್ಳಲ್ಲ, ಲೂಸ್ ಏನು ಇಟ್ಟಿರ್ತಾರೆ ಅಲ್ಲಿ ಅದನ್ನು ನಾವು ತೂಕ ಮಾಡಿ ತೊಗೋತೀವಿ. ಪ್ಯಾಕಲ್ಲಿ ಏನು ತೊಗೊಳಕ್ಕೆ ಹೋಗಲ್ಲ. ಅದು ಪ್ಯಾಕ್ ಮಾಡಿರೋದು ಅಷ್ಟು ಒಂದು ಕ್ವಾಲಿಟಿ ಇರುತ್ತೋ ಇಲ್ವೋ ನಾವು ಅದನ್ನು ನೋಡಿ ಓಪನ್ ಮಾಡೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ಈ ಥರ ನೋಡಿ ನಾವು ಕಣ್ಣಲ್ಲಿ ನೋಡಿ ತೊಗೊಳ್ಳೋದು. ಅದನ್ನೆಲ್ಲ ನನ್ನ ಮಗ 2 kg ತಗೋ ಪಾಪು ಸಕ್ಕರೆನ ಅಂತ ಹೇಳ್ದೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಒಂದು ತೂಕಕ್ಕೆ ಹಾಕ್ಬಿಟ್ಟು ಅಲ್ಲಿ ಪ್ಯಾಕಿಂಗ್ ಮಾಡಿಸ್ಕೊಂತನೂ ಕೂಡ ಅವ್ನಿಗೆ ಹೇಳ್ಕೊಟ್ಟೆ. ಯಾಕೆಂದರೆ ಇನ್ನೊಂದು ಸಲ ಅವರು ನಾನು ಬರದೇ ಇದ್ದಾಗ ಅವ್ರ ಅಪ್ಪನ ಜೊತೆ ಬಂದಾಗ, ಓ ಅಮ್ಮ ಈ ಥರ ತಗೋತಾ ಇತ್ತು, ನಾನು ಈ ಥರ ತೊಗೊಳ್ಳೋಣ ಅಂತ ಅವ್ರಿಗೆ ಗೊತ್ತಾಗುತ್ತಲ್ವ ಅಂತ ಹೇಳಿ ಅವನಿಗೆ ಈ ಥರ ತೂಕ ಮಾಡಿ ತಗೋ ಪಾಪು, ಅಲ್ಲಿ ಸೈಡಲ್ಲಿ ಅವರು ಅಂಕಲ್ ಇದ್ದಾರಲ್ಲ ಅವ್ರು ಕೊಡು, ಪ್ಯಾಕ್ ಮಾಡಿ ಕೊಡ್ತಾರೆ, ಪ್ಯಾಕ್ ಮಾಡಿ ಅಲ್ಲೇ ಬಿಲ್ಲನ್ನು ಕೂಡ ಕೊಡ್ತಾರೆ ಅಂತ ಹೇಳಿದೆ. ಸರಿ ಆಯಿತು ಅಮ್ಮ ಅಂತ ಅವನು ಅದೇ ಥರ ಮಾಡ್ತಾಯಿದ್ದ. ಹೀಗೆ ಮಕ್ಕಳಿಗೆ ಚಿಕ್ಕದ್ರಿಂದ ನಾವು ಹೇಳ್ಕೊಟ್ರೆ ಅವರು ಕೂಡ ಮುಂದೆ ಕಲಿತಾರೆ. ಅದಕ್ಕೋಸ್ಕರ ನಾವು ಎಲ್ಲನೂ ಕೂಡ ಮಕ್ಕಳಿಗೆ ಇವಾಗಲಿಂದನೇ ಕಲಿಸ್ಬೇಕು. ಮುಂದೆ ಏನಾದರೂ ನಮಗೆ ಮನೇಲಿ ಕೆಲಸ ಇತ್ತು, ಇಲ್ಲ ನಮಗೆ ಹುಷಾರಿಲ್ಲ, ಏನಾದರೂ ಪ್ರಾಬ್ಲಮ್ ಇತ್ತು ಅಂದಾಗ ನೀವೇ ಹೋಗಿ ಅಪ್ಪನ ಜೊತೆ ಅಂತ ಹೇಳಿದಾಗ ಅವರು ಈ ಥರ ತೊಗೊಂಡು ಬರ್ಬೋದಲ್ವ, ಓ ಅಮ್ಮ ಈ ಥರ ಎಲ್ಲ ತೊಗೋತಾ ಇತ್ತು, ಈ ಥರ ಎಲ್ಲ ತೊಗೊಂಡಿದ್ದೆ, ನಾವು ಆ ಥರ ತೊಗೊಳ್ಳೋಣ ಅಂತ. ಆದರೂ ನೋಡಿ ನೀವು ನೋಡ್ತಾ ಇರ್ಬೋದು, ನಮ್ಮ ಮಗನಿಗೆ ಇನ್ನೂ ಕೂಡ ಅವ್ನು ತಿಂಡಿ ಇತ್ತು, ಶಾಪಿಂಗ್ ಮುಗ್ದೇ ಇಲ್ಲ. ನಾನು ಶಾಪಿಂಗ್ ಎಲ್ಲ ಮುಗಿಸ್ದೆ. ನಾನು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡೆ. ಎಣ್ಣೆ 5 ಲೀಟ್ರ್ ಅಷ್ಟೇ ತೊಗೊಂಡಿದ್ದೆ, ಏಕೆಂದರೆ ಸ್ವಲ್ಪ ಇದೆ ಎಣ್ಣೆ. ನಮಗೆ ಪಂಡದ ಸಾಮಾನಲ್ಲಿ ಒಂದು ಟಿನ್ ಎಣ್ಣೆನ ಪೂರ್ತಿ ಕೊಟ್ಟಿದ್ದರು, ಅಂದರೆ 15 ಲೀಟ್ರದ್ದು ಒಂದು ಟಿನ್ ಪೂರ್ತಿ ಕೊಟ್ಟಿದ್ದರು. ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಇದೆಲ್ಲ ಸಾಕಾಗುತ್ತೆ ತಿಂಡಿಗೆ ಅಂತ ಹೇಳಿ, ಸಾಕಾಗಲಿಲ್ಲ ಅಂದರೆ 1 ಲೀಟ್ರ್ 2 ಲೀಟ್ರ್ ಪ್ಯಾಕೆಟ್ ತರಿಸ್ಕೋಬೋದು ಅಂತ ಹೇಳಿ ನಾನು 5 ಲೀಟ್ರು ಏನು ಎಣ್ಣೆನ, ಸಂಪೂರ್ ಎಣ್ಣೆನ 5 ಲೀಟ್ರ್ ಕ್ಯಾನೇ ತೊಗೊಂಡೆ. ಸರಿ, ನಾನು ಅಪ್ಪ ಮಗನಿಗಿಬ್ರಿಗೂ ಬೈಕೊಂಡು ನೀವೇನಾದರೂ ಮಾಡ್ಕೊಳ್ಳಿ, ಇನ್ನೂ ತಗೊಳ್ತಾನೆ ಇದ್ದೀರಲ್ಲ ಅಂತ ಹೇಳಿ ನಾನು ಹೊರಟು ಬಂದೆ ಬಿಲ್ ಹಾಕಿಸ್ಕೊಳ್ಳೋಣ ಅಂತ. ಎಲ್ಲ ಕೂಡ ಎಲ್ಲ ಥರನೂ ಕೂಡ ಡ್ರೈ ಐಟಮ್ಸ್ ಇರ್ಬೋದು, ಮತ್ತು ಫ್ರೂಟ್ ಇರ್ಬೋದು, ಎಲ್ಲನೂ ಕೂಡ ಇಟ್ಟಿದ್ದರು. ನೋಡಿ ತುಂಬಾ ಖುಷಿ ಆಯಿತು. ಒಂಥರ ಗಿಜಿ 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 ಅಂತ ಇತ್ತು. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು ಅಂದರೆ Reliance, ನನಗೆ ತುಂಬಾ ಖುಷಿ ಆಯ್ತಿತ್ತು. ಸರಿ ಅಂತ ಹೇಳಿ ಈಗ ಬಿಲ್ ಹಾಕ್ಸೋಣ ಅಂತ ಕೌಂಟ್ರಿಗೆ ಬಂದ್ವಿ. ಅಲ್ಲೂ ಕೂಡ ನನ್ನ ಮಗ, ಅಮ್ಮ ನಾನೇ ತೆಗ್ದಾಕ್ತೀನಿ ಕಣಮ್ಮ ಅಂತಂದ. ಸರಿ ಆಯಿತು ಪಾಪ, ಇದು ನೀನು ಕಲ್ತ್ಕೊಂಡಂಗಾಗುತ್ತೆ, ನೀನೇ ತೆಗ್ದಾಕು ಅಂತ ಹೇಳಿ ಅವನಿಗೆ ನಾನು ಹೇಳ್ಕೊಟ್ಟೆ.
ನವೀನ್ಗೆ ನಾವು ಏನೇನು ತೊಗೊಂಡಿದ್ದೀವಿ ಅಂತ ಗೊತ್ತೇ ಇಲ್ಲ, ಅವ್ರು ಸುಮ್ಮನೆ ನೋಡ್ತಾಯಿದ್ರು ಅಷ್ಟೇ. ಅದನ್ನೆಲ್ಲ ಒಂದೊಂದು ತೆಗ್ದಾಕ್ತಾಯಿದ್ರೆ ಇದನ್ನು ತೊಗೊಂಡಿದ್ಯಾ, ಇದನ್ನು ತೊಗೊಂಡಿದ್ಯಾ ಅಂತ ಹೇಳ್ತಾಯಿದ್ರು. ನಾನಂದೆ, ನಿನ್ನ ಮಗ ಏನು ತೊಗೊಂಡಿದ್ದಾನೆ ನೋಡಪ್ಪ, ಯಾವ ಥರ ಎಲ್ಲ ಹೆಂಗೆ ಹೆಂಗೆ ತೊಗೊಂಡಿದ್ದಾನೆ ನೋಡಿ, ನೀವು ನನಗೆ ಮಾತ್ರ ಹೇಳ್ತೀನಿ, ನನ್ನ ಮನೆಗೆ ಏನು ಸಾಮಾನು ಬೇಕೋ ಅದನ್ನು ಮಾತ್ರ ತೊಗೊಂಡಿದ್ದೀನಿ, ಆದರೆ ನಿಮ್ಮ ಮಗಂದೇ ಐಟಮ್ಸ್ ಜಾಸ್ತಿ ಇರೋದು, ತಿನ್ನೋದು ಏನೇನೆಲ್ಲ ತೊಗೊಂಡಿದ್ದಾನೆ. ನಾನು ಚಾಕೋಸ್ ಬೇಡ ಪಾಪು, ಇನ್ನೊಂದು ಸಲ ತೊಗೊಳ್ವೆ, ಅದು ಸ್ವಲ್ಪ ರೈಟ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ಕೇಳಲೇ ಇಲ್ಲ. ನನಗೆ ಬೇಕೇ ಬೇಕು ಚಾಕೋಸು, ತುಂಬ ದಿನ ಆಯಿತು ತಿಂದು, ನಾವು ನೀವು ತೊಗೊಟ್ಟಿಲ್ಲ, ನೀವು ತಂದಿಲ್ಲ ಅಂತ. ಇಲ್ಲ, ನಾವು ತುಂಬ ದಿನವೇ ಆಯಿತು ಸಾಮಾನು ತಗೊಳಕ್ಕೆ ಬಂದು. ಏಕೆ ಅಂತ ಹೇಳಿದ್ರೆ ನಾವು ಒಂದು ಸಲ 6,000, 7,000, 10,000 ಈ ಥರ ಸಾಮಾನನ್ನ ಹೋಗಿ ತೊಗೊಬಂದ್ಬಿಟ್ರೆ ಒಂದು 3 ತಿಂಗಳು 4 ತಿಂಗಳು ಈ ಥರ ಬರುತ್ತೆ ಸಾಮಾನು. ಹಾಗಾಗಿ ತುಂಬ ದಿನವೇ ಆಗೋಗಿತ್ತು ನಾವು ಸಾಮಾನು ತರೋಕ್ಕೋಗಿ. ಈಗ ಎಲ್ಲ ಫುಲ್ ಖಾಲಿ ಆಗೋಗಿತ್ತು ಸೋಪ್ ಐಟಮ್ಸ್ ಎಲ್ಲ ಕೂಡ. ಅದಕ್ಕೋಸ್ಕರ ಬಂದ್ವಿ. ಈ ದಿನಸಿ ಸಾಮಾನಾಗಿದ್ದರೆ ನಾವು ಅಲ್ಲೇ ಸೂರ್ಯ ಬೇಕ್ರಲ್ಲೇ ತೊಗೊಬಿಡ್ತಾ ಇದ್ವಿ. ಇದೆಲ್ಲ ಬೇಕಲ್ವ ನನಗೆ. Reliance ಲ್ಲಿ ಇದನ್ನೆಲ್ಲ ತೊಗೊಂಡ್ರೆ ನನಗೆ ಇಷ್ಟ ಆಗುತ್ತೆ, ಬೇರೆ ಕಡೆ ತೊಗೊಂಡ್ರೆ ನಿಜ ನಂಗೆ ಇಷ್ಟ ಆಗಲ್ಲ. ಅಲ್ಲೇ ಮೋರ್ ಇದೆ, ಆದರೆ ಮೋರಲ್ಲಿ ನಮಗೆ ಬೇಕಾಗಿರೋ ಐಟಮ್ಸು, ನಮಗೆ ಬೇಕಾಗಿರೋ ಕ್ವಾಲಿಟಿ ಮತ್ತು ನಮಗೆ ಬೇಕಾಗಿರೋ ಕಂಪ್ನಿ ಸಿಗಲ್ಲ. ಅದಕ್ಕೋಸ್ಕರ ಸಿಗ್ತವೆ, ಒಂದೊಂದು ಸಿಗ್ತವೆ, ಒಂದೊಂದು ಸಿಗಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ Reliance ಗೆ ಬರೋದು. ಇದು ಇಂಕಲಲ್ಲಿರುವಂಥ Reliance ಇದು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬರೋದು. ಇನ್ನು ಸಾಮಾನೆಲ್ಲ ಬಿಲ್ಲೆಲ್ಲ ಆಯಿತು. ಬಿಲ್ಲೆಲ್ಲ ಹಾಕಿದ್ಮೇಲೆ ನಾನು ಎಲ್ಲನೂ ಕೂಡ ಅದಕ್ಕೆಲ್ಲ ಎತ್ತಿಟ್ಕೋತಾ ಇದ್ದೆ. ಇನ್ನು ಹೊರಗಡೆ ಹೋಗಿ ಎಲ್ಲನೂ ಕೂಡ ಬ್ಯಾಗ್ಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ಯಾವಾಗಲೂ ಮನೆಯಿಂದ ಹೋಗುವಾಗ ಒಂದು ಬ್ಯಾಗನ್ನ ತೊಗೊಂಡೋಗ್ತೀನಿ, ಒಂದು ದೊಡ್ಡದು ಒಂದು ಚಿಕ್ಕದು, ಹಾಗಾಗಿ ಎರಡು ಬ್ಯಾಗ್ನೂ ಕೂಡ ತೊಗೊಂಡು ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬ್ಯಾಗು ಕೂಡ ದುಡ್ಡು ಕೊಡಬೇಕು, ಬ್ಯಾಂಕಿಗೆ ಅವ್ರಿಗೂ ಕೂಡ ದುಡ್ಡು ಕೊಡಬೇಕು. ಹಾಗಾಗಿ ನಾವೇ ತಗೊಂಡೋಗ್ಬಿಟ್ರೆ ಆರಾಮಾಗಿ ಪ್ಯಾಕೆಲ್ಲ ಮಾಡಿಸ್ಕೊಂಡು ಬರ್ಬೋದು ಅಂತ ಹೇಳಿ ನಾನು ಈ ಥರನೇ ಎಲ್ಲನೂ ಕೂಡ ತೊಗೊಂಡು ಹೋಗ್ತೀನಿ. ಇನ್ನು ಹೊರಗಡೆ ಬಂದ್ವಿ, ಎಲ್ಲ ಪ್ಯಾಕೆಲ್ಲ ಮಾಡಿಕೊಂಡು ಇನ್ನು ಹೊರಡೋಣ ಮನೆಗೆ ಅಂತ ಹೇಳಿ ಎಲ್ಲನೂ ಹೊರಗಡೆ ತೊಗೊಬಂದ್ವಿ.
ಅಂತೂ ಎಲ್ಲನೂ ತೊಗೊಂಡು ಮನೆಗೆ ಬಂದ್ವಿ. ಇದನ್ನೆಲ್ಲ ಕೂಡ ಎತ್ತಿಟ್ಕೋಬೇಕು, ಸೆಲ್ಫ್ಗೆ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಸೆಲ್ಫ್ ಎಲ್ಲನೂ ಸ್ವಲ್ಪ ಸಾಮಾನು ಇರೋದೆಲ್ಲನೂ ಕೂಡ ತೆಗೆದಿಟ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಎಲ್ಲನೂ ಕೂಡ ಎತ್ತಿಟ್ಕೋತೀನಿ. ಅಡುಗೆ ಏನು ಕೂಡ ಮಾಡೋಂಗಿಲ್ಲ, ಸ್ವಲ್ಪ ಸಾಂಬಾರಿದೆ, ಮತ್ತು ಬೆಳಗ್ಗೆ ಮಾಡಿರುವಂಥ ದೋಸೆ ಹಿಟ್ಟು ಕೂಡ ಸ್ವಲ್ಪ ಇದೆ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು, ಒನ್ ಟೈಮ್ಗಲ್ವಾ ಅಂತ ಹೇಳಿ ಸುಮ್ಮನಾಗಿದ್ದೀವಿ. ಗಣಪತಿ ಬಿಡ್ತಾಯಿದ್ರು ಅಂತ ಹೇಳಿ ಪ್ರಸಾದನೂ ಕೂಡ ತಂದುಕೊಟ್ಟಿದ್ದಾರೆ. ಸ್ವಲ್ಪ ಮೊಸರನ್ನ, ಸ್ವಲ್ಪ ಬಾತು ಎಲ್ಲ ಕೂಡ ಆಯ್ತೆ. ಅದಕ್ಕೋಸ್ಕರ ಇದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಇವಾಗ ಒನ್ ಟೈಮ್ಗಲ್ವಾ ಅಂತ ಹೇಳಿ ಅದನ್ನೇ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಟೈಮು ಇನ್ನೇನು 7 ಗಂಟೆ ಹತ್ತತ್ರ ಆಗ್ತಾ ಇದೆ, 6:45 ಟೈಮ್ ಬಂದು. ಎಲ್ಲನೂ ಕೂಡ ಎತ್ತಿಟ್ಕೊಳ್ಳೋಣ. ಇನ್ನು ನಾಳೆಯಿಂದ ಫುಲ್ ಎಲ್ಲ ಹಬ್ಬದ ಕೆಲಸ ನಿಮಗೆ ಗೊತ್ತೇ ಇದೆ. ಇವತ್ತು ಕೂಡ ಸ್ವಲ್ಪ ಕೆಲಸನ ಮಾಡಿಕೊಂಡೆ, ಧೂಳೆಲ್ಲ ಇತ್ತಲ್ವ, ಹಾಗಾಗಿ ಧೂಳೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಸ್ನಾನದ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡೆ. ನಾಳೆ ಬೆಡ್ಶೀಟು ಮ್ಯಾಟು ಎಲ್ಲನೂ ಕೂಡ ತೊಳಿಬೇಕು. ಇವಾಗ ಸ್ವಲ್ಪ ಬಟ್ಟೆ ಇದ್ದಾವೆ, ಮಿಷಿನ್ಗೆ ಹಾಕ್ಬಿಡ್ತೀನಿ. ನಾಳೆ ಬೇಗ ಕರೆಂಟ್ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಪೇಪರಲ್ಲೂ ಕೂಡ ಕೊಟ್ಟಿದ್ದಾರಂತೆ. ಕರೆಂಟ್ ಹೋಗೋಷ್ಟರೊಳಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕು, 10 ಗಂಟೆಗೆಲ್ಲ ಕರೆಂಟ್ ತೆಗಿತಾರೆ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆಲ್ಲ ಕೆಲಸನ ಮುಗಿಸ್ಕೋಬೇಕು.
ಸಾಮಾನು ನಾನು ಸ್ವಲ್ಪನೇ ತೊಗೊಂಡಿದ್ದು, ಜಾಸ್ತಿ ಏನೂ ತೊಗೊಂಡಿಲ್ಲ. ಏನೇನು ಬೇಕೋ ಹಬ್ಬಕ್ಕೆ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಇನ್ನು ಲಿಕ್ವಿಡು, ಸೋಪು ಎಲ್ಲ ಕೂಡ ಖಾಲಿಯಾಗಿತ್ತು, ಅದನ್ನೆಲ್ಲ ಕೂಡ ತೊಗೊಬಂದಿದ್ದೀನಿ. ಇನ್ನು ದಿನಸಿ ಸಾಮಾನು ಏನು ಜಾಸ್ತಿ ತೊಗೊಳ್ಳಿಲ್ಲ, ಯಾಕೆಂದರೆ ದಿನಸಿ ಸಾಮಾನು ಮನೇಲಿ ಸ್ವಲ್ಪ ಇದ್ದಾವೆ. ಅದಕ್ಕೋಸ್ಕರ ಹಬ್ಬ ಎಲ್ಲ ಆದಮೇಲೆ ಅದನ್ನೆಲ್ಲ ಖಾಲಿ ಆದಮೇಲೆ ತೊಗೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ತೊಗೊಂಡೆ, ಜಾಸ್ತಿ ಏನು ತೊಗೊಂಡು ಬಂದಲಿಲ್ಲ. ಈಗ ನಾಳೆಯಿಂದ ಹಬ್ಬದ ಕೆಲಸ ಮಾಡಬೇಕು. ನಾಳೆ, ನಾಡಿದ್ದು ಮತ್ತು ಬುಧವಾರ, ಗುರುವಾರ ಏನು ಅಷ್ಟು ಟೆನ್ಷನ್ ಇರಲ್ಲ. ಬುಧವಾರ ತನಕ ಕೆಲಸ ಇದೆ. ಸೋಮವಾರ ಮತ್ತು ಮಂಗಳವಾರ ಎಲ್ಲ ಕೂಡ ತಿಂಡಿ ಮಾಡ್ಕೋಬೇಕು, ಏಕೆಂದರೆ ನಾವು ತಿಂಡಿ ಎಲ್ಲ ಮಾಡ್ತೀವಿ. ನಾಳೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಫುಲ್ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿ ಮಾಡಿಕೊಂಡು ಮಿಲ್ ಮಾಡಿಸ್ಕೊಂಬರ್ಬೇಕು. ಅಡುಗೆ ಮನೆ ನಾವು ಏನು ನಾನ್ ವೆಜ್ ಏನು ಮಾಡಿಲ್ವಲ್ಲ, ಹಾಗಾಗಿ ಅಡುಗೆ ಮನೆ ಅಷ್ಟು ಕ್ಲೀನ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಧೂಳು ಹಾಗೆ ಇರುತ್ತೆ, ಧೂಳು ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಧೂಳೆಲ್ಲ ತಗೊಂಡು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ನಾಳೆ ಸ್ವಲ್ಪ ಡಬ್ಬಿಗಳೆಲ್ಲ ಒರೆಸ್ಕೊಂಡು ತೊಳೆಯೋಕ್ಕೇನು ಹೋಗಲ್ಲ, ಏಕೆಂದರೆ ನಾನ್ ವೆಜ್ ಏನು ಮಾಡಿಲ್ವಲ್ಲ, ಅದಕ್ಕೋಸ್ಕರ ತೊಳೆಯೋಕ್ಕೇನು ಹೋಗಲ್ಲ. ಎಲ್ಲನೂ ಕೂಡ ನೀಟಾಗಿ ದೊಡ್ಡ ಬಟ್ಟೆ ಮಾಡ್ಕೊಂಡು ಒರೆಸ್ಕೊಂಡು ಮಾಡ್ಕೋತೀನಿ. ಇಷ್ಟು ಕೆಲಸ ನಾಳೆ ಮಾಡ್ಕೋತೀನಿ. ತಿಂಡಿಗೆಲ್ಲ ಕೂಡ ರೆಡಿ ಮಾಡಿ ಮಿಲ್ ಮಾಡಿಸ್ಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಸೋಮವಾರ ಬೇಗ ಎದ್ದು ತಿಂಡಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಏನು ಕೆಲಸ ಹಬ್ಬದ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತೀವಿ. 3 ದಿನ ಕೆಲಸ ಮಾಡಲೇಬೇಕು. ತಿಂಡಿ ಕೆಲಸ ಅಂತ ಹೇಳಿದ್ರೆ ಬೆಳಗ್ಗೆ ಕೂತ್ಕೊಂಡ್ರೆ ಸಂಜೆನೂ ಕೂಡ ತಿಂಡಿ ಮಾಡೋದಾಗೋಗುತ್ತೆ. ಅದಕ್ಕೋಸ್ಕರ ನೋಡಿದ್ರಲ್ಲ ಹೇಗನ್ನಿಸ್ತು ಈ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಏನು ಮಾಡಬೇಕು, ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹೇಗಿತ್ತು, ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯನ ನಿಮಗೆ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನೋಡೋ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ನೀವು ನನಗೆ ಸಪೋರ್ಟನ್ನು ನೀಡಿದರೆ ನಾನು ಇನ್ನೂ ಚಂದ ಚಂದ ವೀಡಿಯೋಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಈಗ ಬಿಟ್ಟಿರೋ ವಿಡಿಯೋನ ನೋಡ್ತಾ ಖುಷಿ ಪಡ್ತಾ ಇರಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಕೂಡ bye bye, take care, love you all.